ಮಶ್ಲೆ ಹೊಸಳ್ಳಿಯಲ್ಲಿ ಟ್ರಕ್ ಅಪಘಾತದಲ್ಲಿ ಗಾಯಗೊಂಡವರ ಚಿಕಿತ್ಸೆ ವೆಚ್ಚವನ್ನು ಮಾನವೀಯತೆಯ ದೃಷ್ಟಿಯಿಂದ ಸರ್ಕಾರವೇ ಭರಿಸಬೇಕು ಎಂದು ಮಾಜಿ ಸಚಿವ ಸಿಟಿ ರವಿ ಒತ್ತಾಯಿಸಿದರು. ಹಿರಿಸಾವೆ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ, ಗಾಯಾಳುಗಳ ಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸಬೇಕು ಎಂದು ಆಗ್ರಹಿಸಿದರು. ಮುಖ್ಯಮಂತ್ರಿಗಳಿಗೆ ವಿನಮ್ರ ಪೂರ್ವ ವಿನಂತಿ ಮಾಡುತ್ತೇನೆ. ಸರ್ಕಾರವೇ ಚಿಕಿತ್ಸಾ ವೆಚ್ಚ ಭರಿಸಲು ನಾನು ಕೂಡ ಒತ್ತಡ ಹಾಕುತ್ತೇನೆ. ಚಿಕಿತ್ಸಾ ವೆಚ್ಚ ಭರಿಸಿ ಮಾನವೀಯತೆ ಪ್ರದರ್ಶಿಸಿ ಎಂದು ಮನವಿ ಮಾಡಿದರು.
ಈ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಮಾನವೀಯತೆಯ ಪ್ರದರ್ಶನ ಮಾಡಬೇಕು. ಆ ಮಾನವೀಯತೆ ಪ್ರದರ್ಶನ ಮಾಡಬೇಕು. ಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ನಾನು ವಿನಂತಿಯ ಪೂರಕವಾಗಿರ್ತಕ್ಕಂಥ ಆಗ್ರಹ ಮಾಡ್ತೇನೆ. ಅವರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರದಿಂದಲೇ ಭರಿಸಿ, ಮಾನವೀಯತೆಯನ್ನು ಪ್ರದರ್ಶನ ಮಾಡಿ. ಮುಖ್ಯ ಮಾಹಿತಿ ಈಗ ನೀವು ಎಷ್ಟು ಹೇಳ್ತಾ ಇದ್ದೀರಿ. ಲೋಕೇಶ್ ಅವರು ಅಲ್ಲಿ ಡಾಕ್ಟರ್ ಜೊತೆ ಮಾತಾಡಿದಾಗ ನಾವು ಯಾವುದೇ ಬಿಲ್ ಮಾಡ್ತಿಲ್ಲ ಅಂತ ಹೇಳಿದರು. ಈಗ ನೀವು ಹೇಳಿದ್ದನ್ನು ನೋಡಿದಾಗ ಅವರಿಗೆ ಸರ್ಕಾರ ಭರಿಸೋ ರೀತಿಯಲ್ಲಿ ನಾನು ಕೂಡ ಒತ್ತಡ ಹಾಕ್ತೀನಿ. ದೇವರೇ ಒಳ್ಳೇದು ಕೊಡು, ವಿದ್ಯೆ ಕೊಡು, ಬುದ್ಧಿ ಕೊಡು, ಆಯಸ್ಸು ಕೊಡು, ಆರೋಗ್ಯ ಕೊಡು, ಉದ್ಯೋಗ ಕೊಡು, ಒಳ್ಳೆ ಗಂಡು ಸಿಕ್ಕಲಿ, ಇದು ಯಾವುದೂ ತಪ್ಪಲ್ಲ. ಆದರೆ ಇದ್ರ ಜೊತೆಗೆ ಹಿಂದುತ್ವದ ಭಾವ ಬೆಳೆಸ್ತಾ ಇದ್ದರೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವಂಥ ಬಂಧುತ್ವದ ಭಾವ ಬೆಳೆಸ್ತಾ ಇದ್ದರೆ ದೇಶ ಉಳಿಸ್ಕೊಳಕ್ಕಾಗಲ್ಲ. ಈಗ ಬ್ರಿಟಿಷರು ಇಲ್ಲ, ಆದರೆ ಪರಕೀಯರ ಆಕ್ರಮಣಕಾರರು ಇನ್ನೂ ಅವರ ಮನಸ್ಥಿತಿ ಇನ್ನೂ ಇದೆ. ಅದು ಈ ಕೊಲೋನಿಯಲ್ ರೀತಿಯಲ್ಲಿ ಮತ್ತು ಬೇರೆ ಬೇರೆ ರೀತಿ ಆಕ್ರಮಣಕಾರರು ಇದ್ದೇ ಇದ್ದಾರೆ. ನಮ್ಮ ದೇಶಕ್ಕೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಕ್ರಮಣಕಾರರಾಗಿ ಬಂದವರು ಅವ್ರ ಪ್ರಭಾವವನ್ನು ಈಗಲೂ ಬೀರ್ತಿದ್ದಾರೆ ಮತ್ತು ಅವ್ರದ್ದೇ ನಡೆಸ್ತಾ ಇದ್ದಾರೆ. ನಾವು ಇವತ್ತೊಂದು ಮುಕ್ತವಾಗಿ ಗಣೇಶೋತ್ಸವ ಆಚರಣೆ ಮಾಡೋದು ಕಷ್ಟ ಅಂತ ಅನಿಸಿದೆ. ಎಷ್ಟಿದ್ದಾಗ? 85% ಇದ್ದಾಗ. ಎಲ್ಲರೂ ನಾವು 15%ಗೆ ಇಳಿದ್ರೆ, 20%ಗೆ ಇಳಿದ್ರೆ, 30%ಗೆ ಇಳಿದ್ರೆ, 50 ಸಮಾಪಾರ ಅಂದರೆ ಎಲ್ಲಿಗೆ ಏರಿ ಬರ್ಬೋದು? ಅದಕ್ಕೆ ಏನು ಮಾಡ್ತಿದ್ದಾರೆ, ನಮ್ಮಲ್ಲಿರುವಂಥ ಜಾತಿಗಳನ್ನು, ಜಾತಿ ಹುಟ್ಟಿದ್ದು ವೃತ್ತಿ ಆಧಾರದಲ್ಲಿ. ಒಕ್ಕಲ್ತನ ಮಾಡ್ತಿದ್ದವನು ಒಕ್ಕಲಿಗಾದ, ಕುರಿ ಕಾಯ್ತಿದ್ದವನು ಕುರುಬಾದ, ದನ ಮೇಯಿಸ್ತಿದ್ದವನು ಗೊಲ್ಲಾದ, ಕಬ್ಬಿಣದ ಕೆಲಸ ಮಾಡಿದವನು ಕಮ್ಮಾರ ಆದ, ಮರದ ಕೆಲಸ ಮಾಡಿದವನು ಬಡಗಿ ಆದ, ಆಚಾರಿ ಆದ, ಚಿನ್ನದ ಕೆಲಸ ಮಾಡಿದವನು ಅವನು ಸೋನಾರ ಆದ. ಹೀಗೆ ಕಸುಬಿನ ಆಧಾರದಲ್ಲೇ, ವೃತ್ತಿಯ ಆಧಾರದಲ್ಲೇ ಜಾತಿ ಹುಟ್ಟಿದ್ದು. ಬಸವಣ್ಣವ್ರು ಹೇಳ್ತಾರೆ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಅಕ್ಕ ಸಾಲಿಗನಾದ, ವೇದವನೋದಿ ಹಾರುವವನಾದ ಅಂತ. ಜಾತಿಗೆ ಮುಂಚೆ ಇದ್ದಿದ್ದು ನಮ್ಮ ದೇಶದಲ್ಲಿ ವರ್ಣಾಶ್ರಮ. ವರ್ಣ ಅಂತಂದರೆ ಈಗ ನಾವು 4 ವರ್ಣ ಹೇಳ್ತೀವಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅದು ಕೂಡ ಹುಟ್ಟಿನಿಂದ ಇರಲಿಲ್ಲ. ಒಂದೇ ಮನೆಯಲ್ಲಿದ್ದವನು ಬ್ರಹ್ಮಜ್ಞಾನ ಪಡೆದ್ರೆ ಅವನು ಬ್ರಾಹ್ಮಣ ಅಂತ ಅನ್ಸ್ಕೊಳ್ಳೋನು. ಈಗ ನಮ್ಮದೇ ಮನೆಯಲ್ಲಿರೋನು ಇಂಜಿನಿಯರಿಂಗ್ ಓದಿ ಇದ್ದರೆ ಏನು ಹೇಳ್ತೀವಿ ಅವನ್ನ? ಇಂಜಿನಿಯರ್ ಅಂತೀವಿ. ಅವರು ಬಿ.ಎಡ್ ಮಾಡ್ಕೊಂಡು ಟೀಚರ್ ಆದರೆ ಏನು ಹೇಳ್ತೀವಿ? ಟೀಚರ್ ಅಂತ ಅಂತೀವಿ. ಹಾಗೆ ವರ್ಣಾಶ್ರಮ ಇದ್ದಿದ್ದು. ಒಂದೇ ಮನೇಲಿ ಹುಟ್ಟಿದವನು ವ್ಯಾಪಾರಕ್ಕೆ ಹೋದರೆ ಅವನು ವೈಶ್ಯ ಅಂತ ಅನ್ಸ್ಕೋತಿದ್ದ, ಯುದ್ಧಕ್ಕೆ ಮಾಡಲಿಕ್ಕೆ ಹೋದರೆ ಕ್ಷತ್ರಿಯ ಅಂತ ಅನ್ಸ್ಕೋತಿದ್ದ. ಹಾಗೆಯೇ ಕೃಷಿ ಕೆಲಸ ಅಥವಾ ಉಪಕಸಬುಗಳನ್ನು ಮಾಡ್ತಾಯಿದ್ರೆ ಅವನು ಶೂದ್ರ ಅಂತ ಅನ್ಸ್ಕೊಳ್ತಿದ್ದ. ಇಲ್ಲೆಲ್ಲೂ ತಾರತಮ್ಯ ಇರಲಿಲ್ಲ.
ಮನು, ಇವನೊಂಚೂರು ಹಿಂದಕ್ಕೆ.